Hello students, welcome to A1 Kannada. So ಇವತ್ತಿನ ಈ ವಿಡಿಯೋದಲ್ಲಿ KEA software ನಿಮಗೆ ಯಾವ ರೀತಿ ಸೀಟ್ ಅಲಾಟ್ ಮಾಡುತ್ತೆ ಅಂತ, ಸೊ ಅದ್ರ ಬಗ್ಗೆ ಕಂಪ್ಲೀಟಾಗಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಪ್ರೊಸೀಜರ್ ನಿಮ್ಗೆ ಏನಾದರೂ ಗೊತ್ತಾಯಿತು ಅಂದರೆ ನಿಮಗೆ ಒಂದು ಐಡಿಯಾ ಬರುತ್ತೆ ಆಪ್ಷನ್ ಎಂಟ್ರಿನ ಯಾವ ರೀತಿ ಮಾಡಬೇಕಂತ, ಈ ಪ್ರೊಸೆಸ್ ಒಂದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನಿಮಗೆ ಗೊತ್ತಾದರೆ ಸೊ 100% ನಿಮಗೆ ಸೀಟ್ ಸಿಗುತ್ತೆ. ಸೊ ಆ ರೀತಿ ನೀವೇ ಆಪ್ಷನ್ ಎಂಟ್ರಿನ ಮಾಡ್ತೀರಾ. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ, ಮತ್ತು ಮರಿದೇನೆ ಈ ವಿಡಿಯೋಗೆ ಲೈಕ್ ಮಾಡಿ. ಸೊ ಒಂದು ಡೈರೆಕ್ಟಾಗಿ ವಿಡಿಯೋಗೆ ಬರೋಣ. ಸೊ ಇಲ್ಲಿ ನಿಮಗೆ seat allotment procedure completely KEA software allot ಮಾಡೋದು. ಸೊ ಇಲ್ಲಿ ಯಾವುದೇ ರೀತಿಯ ಹ್ಯೂಮನ್ಸು ನಿಮಗೆ ಸೀಟ್ನ ಅಲಾಟ್ ಮಾಡೋದಿಲ್ಲ. ಸೊ ಕಂಪ್ಲೀಟಾಗಿ KEA ಸಾಫ್ಟ್ವೇರೇ ಸೀಟ್ನ ಅಲಾಟ್ ಮಾಡುತ್ತೆ. ಬೇರೆ ಯಾವುದೇ ರೀತಿಯ ಮೋಸಗಳು ಇಲ್ಲಿ ನಡೆಯೋದಿಲ್ಲ. ಯಾವ ರೀತಿ ಇದು ಅಲಾಟ್ ಮಾಡುತ್ತಪ್ಪ ಈ KEA software ಅಂತ ನೋಡೋದಾದ್ರೆ, ಸೊ ಫಸ್ಟ್ ನೀವು ಆಪ್ಷನ್ ಎಂಟ್ರಿನ ಮಾಡ್ತೀರಾ. ಸೊ ಆಪ್ಷನ್ ಎಂಟ್ರಿನ ಮಾಡಿ ಆದಮೇಲೆ KEA software ಸೀಟ್ನ ಅಲಾಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಇದು ಯಾವ ರೀತಿ ನಡೀತೆ ಅಂದರೆ, ಸೊ ಫಸ್ಟು ರ್ಯಾಂಕ್ 1 ಯಾವ ಸ್ಟೂಡೆಂಟ್ ಇರುತ್ತೋ ಸೊ ಅಂಥ ಸ್ಟೂಡೆಂಟು ಫಸ್ಟು ಸೀಟ್ನ ಅಲಾಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಇದು ಯಾವ ರೀತಿ ಅಲಾಟ್ ಮಾಡುತ್ತಪ್ಪ ಅಂದರೆ, ಸೊ ಅವಳು ಆ ಸ್ಟೂಡೆಂಟು ರ್ಯಾಂಕ್ 1 ಇದ್ದರೆ ಸೊ ಅವ್ನು ಜಾಸ್ತಿ ಕಾಲೇಜಸ್ಗಳನ್ನ ಆಪ್ಷನ್ ಎಂಟ್ರಿಲಿ ಹಾಕಿರೋದಿಲ್ಲ, ಒಂದು 3-4 2 ಕಾಲೇಜಸ್ನ ಆ್ಯಡ್ ಮಾಡಿರ್ತಾನೆ. ಸೊ ಅದು ಯಾವ ರೀತಿ ಅಲಾಟ್ ಮಾಡುತ್ತಪ್ಪ ಅಂದರೆ, ಸೊ ಈಗ ರ್ಯಾಂಕ್ 1 ಇದೆ ಅಂದರೆ ಆಬ್ವಿಯಸ್ಲಿ ಒಂದು ಸೊ ಫಸ್ಟ್ ಯಾವ ಕಾಲೇಜ್ಗೆ ಪ್ರಿಯಾರಿಟಿ ಕೊಟ್ಟಿರ್ತಾನೋ ಸೊ ಅಂಥ ಕಾಲೇಜ್ನ ಅಲಾಟ್ ಮಾಡುತ್ತೆ. ಸೊ ಈಗ ಅವ್ನು ರ್ಯಾಂಕ್ 1 ಇರ್ತಕ್ಕಂಥವನು ಅವ್ನಿಗೆ ಇಂಜಿನಿಯರಿಂಗ್ ಬೇಕಂತಾನೆ ಇರುತ್ತೆ. ಸೊ ಅವನೇನು ಮಾಡಿರ್ತಾನೆ, so first RV college of engineering ಅಲ್ಲಿ ಕಂಪ್ಯೂಟರ್ ಸೈನ್ಸ್ ಆ್ಯಂಡ್ ಇಂಜಿನಿಯರಿಂಗ್ನ ಹಾಕಿರ್ತಾನೆ. ಸೊ ಅಂಥ ಸ್ಟೂಡೆಂಟ್ಸ್ಗೆ ಏನು ಮಾಡುತ್ತೆ, ನೆಕ್ಸ್ಟ್ ಏನು ಮಾಡುತ್ತೆ ಸಾಫ್ಟ್ವೇರ್ ಏನು ಮಾಡುತ್ತಪ್ಪ ಅಂದರೆ, ಸೊ ಅವನಿಗೆ ರ್ಯಾಂಕ್ 1 ಇದೆ ಅಲ್ವಾ, ಸೊ ಅವನ ಕೆಟಗರಿನ ನೋಡ್ತಾ ಬರುತ್ತೆ. ಸೊ ಇಲ್ಲಿ ಕೆಟಗರಿ ಜನರಲ್ ಮೆರಿಟಲ್ಲಿ ನೋಡುತ್ತೆ. ಅವ್ನಿಗೆ ರ್ಯಾಂಕ್ 1 ಇದ್ರೂ ಕೂಡ ಅಷ್ಟೇ, ಸೊ 1 ಲ್ಯಾಕ್ ಪ್ಲಸ್ ಇದ್ರೂ ಕೂಡ ಅಷ್ಟೇ. ಸೊ ಫಸ್ಟು ನಿಮ್ಮ ಸೀಟ್ ಅಲಾಟ್ಮೆಂಟ್ಗೆ ನೋಡ್ತಕ್ಕಂಥ ಕೆಟಗರಿ ಯಾವ್ದಪ್ಪ ಅಂದರೆ ಜನರಲ್ ಮೆರಿಟ್. ಎಲ್ಲ ಸ್ಟೂಡೆಂಟು ಜನರಲ್ ಮೆರಿಟಲ್ಲಿ ನೋಡುತ್ತೆ. So KEA software so ಇಲ್ಲಿ ನೋಡ್ತಾರೆ RV college of engineering ಅವನಿಗೆ ಜನರಲ್ ಮೆರಿಟಲ್ಲಿ ಬರುತ್ತಾ, ಸೊ ಅವನಿಗೆ ಜನರಲ್ ಮೆರಿಟಲ್ಲಿ ಅಲಾಟ್ ಮಾಡಿ ಕಳಿಸ್ತಾರೆ. ಸೊ ಅವನಿಗೆ ಜನರಲ್ ಮೆರಿಟಲ್ಲಿ ಆ ಸೀಟ್ನ ಅಲಾಟ್ ಮಾಡುತ್ತೆ. ಸೊ ಇದೇ ರೀತಿ ನೆಕ್ಸ್ಟ್ ರ್ಯಾಂಕ್ 2 ಇರೋನ್ಗೆ, ರ್ಯಾಂಕ್ 3 ಇರೋನ್ಗೆ, ಸೊ 4 5 6 ಇದೇ ರೀತಿ ಅಲಾಟ್ ಮಾಡ್ತಾ ಹೋಗುತ್ತೆ. ಸೊ ನೆಕ್ಸ್ಟ್ ಏನಾಗುತ್ತಪ್ಪ ಅಂದರೆ ಒಂದು 20,000 ಸ್ಟೂಡೆಂಟ್, 20,000 ರ್ಯಾಂಕಿಂಗ್ ಇರೋ ಸ್ಟೂಡೆಂಟ್ ಬಂತು ಅಂದ್ಕೊಳ್ಳಿ. ಸೊ ಅವನು ಏನು ಮಾಡ್ತಾನೆ, ಸೊ ಇದೇ ರೀತಿ RV ಕಾಲೇಜ್ನೇ ಫಸ್ಟ್ ಹಾಕಿರ್ತಾನೆ, ಆಮೇಲೆ ಅಲ್ಲೇ ಇನ್ಫಾರ್ಮೇಷನ್ ಸೈನ್ಸ್ ಹಾಕಿರ್ತಾನೆ. So next MS Ramaiah. So ಇದೇ ರೀತಿ ಅವನು ಆಪ್ಷನ್ ಎಂಟ್ರಿನ ಮಾಡಿರ್ತಾನೆ. ಸೊ KEA software ಏನು ಮಾಡುತ್ತೆ, ಸೊ ಅವ್ನಿಗೆ 20,000 ರ್ಯಾಂಕಿಂಗ್ ಐತೆ ಅಂದ್ಬಿಟ್ಟು ಸೊ RV ಕಾಲೇಜ್ನೆಲ್ಲ ಚೆಕ್ ಮಾಡೋದಲ್ಲಿ ಬಿಡೋದಿಲ್ಲ. ಸೊ ಡೈರೆಕ್ಟ್ ಎಲ್ಲೋ ಒಂದು ಕಾಲೇಜ್ಗೆ ಚೆಕ್ ಮಾಡಲಿಕ್ಕೆ ಹೋಗೋದಿಲ್ಲ. ಸೊ ಅದು ಕೂಡ ಫಸ್ಟ್ ಪ್ರಿಯಾರಿಟಿ, ನೀವು ಯಾವ ಕಾಲೇಜ್ನ ಫಸ್ಟ್ ಪ್ರಿಯಾರಿಟಿ ಹಾಕಿರ್ತೀರೋ, ಸೊ ಒಂದು ರ್ಯಾಂಕ್ 20,000 ಇದ್ರೂ ಕೂಡ ಫಸ್ಟ್ ನೀವು ಯಾವ ಕಾಲೇಜ್ಗೆ ಪ್ರಿಯಾರಿಟಿ ಕೊಟ್ಟಿರ್ತೀರೋ ಸೊ ಅಂಥ ಕಾಲೇಜ್ನ ಅಲಾಟ್ ಮಾಡಲಿಕ್ಕೆ ಟ್ರೈ ಮಾಡುತ್ತೆ. ಸೊ ಆದಷ್ಟು ಸಹ ನಿಮಗೆ ಫಸ್ಟ್ ಪ್ರಿಯಾರಿಟಿನಲ್ಲಿ ಯಾವ ಕಾಲೇಜ್ನ ಹಾಕಿರ್ತೀರೋ ಅದೇ ಕಾಲೇಜ್ನ ಅಲಾಟ್ ಮಾಡಲಿಕ್ಕೆ ಟ್ರೈ ಮಾಡುತ್ತೆ. ಸೊ ಈಗ RV college of engineering ಅವನಿಗೆ ಸೀಟ್ ಅಲಾಟ್ ಮಾಡಬೇಕಾದ್ರೆ, so RV college of engineering ಅವ್ನು ಫಸ್ಟ್ ಪ್ರಿಯಾರಿಟಿ ಕೊಟ್ಟಿರ್ತಾನೆ. ಸೊ ಅಲ್ಲಿ ಚೆಕ್ ಮಾಡುತ್ತೆ computer science and engineering. So KEA software ತುಂಬ ಪ್ರಯತ್ನ ಪಡುತ್ತೆ ನಿಮಗೆ ಫಸ್ಟ್ ಪ್ರಿಯಾರಿಟಿ ಕಾಲೇಜ್ನೇ ಅಲಾಟ್ ಮಾಡಲಿಕ್ಕೆ. ಸೊ ಅದಕ್ಕೋಸ್ಕರ Kea software ಏನು ಮಾಡುತ್ತಪ್ಪ ಅಂದರೆ ಜನರಲ್ ಮೆರಿಟಲ್ಲಿ ಚೆಕ್ ಮಾಡುತ್ತೆ. ಜನರಲ್ ಮೆರಿಟಲ್ಲಿ RV ಕಾಲೇಜ್ಗೆ ಯಾವುದಾದ್ರೂ ಸೀಟ್ಸ್ ಇದೆಯಾ ಅಂತ ಚೆಕ್ ಮಾಡುತ್ತೆ. ಸೊ ಅಲ್ಲಿ ಇಲ್ಲ ಅಂದರೆ ಸೊ ನೆಕ್ಸ್ಟ್ ಏನು ಮಾಡುತ್ತೆ, ಅವನ ಒಂದು ಕೆಟಗರಿ ಯಾವುದಾಗಿರುತ್ತೆ. So for example 2A category ಆಗಿದ್ರೆ 2A general ಅಲ್ಲಿ ಚೆಕ್ ಮಾಡುತ್ತೆ. 2A general check ಮಾಡುತ್ತೆ. 20,000 ರ್ಯಾಂಕಿಂಗ್ ಇರೋನಿಗೆ ಸೀಟ್ ಅಲಾಟ್ ಮಾಡೋ ಅಷ್ಟೊತ್ತಿಗೆ RV ಕಾಲೇಜಲ್ಲಿ CS ಬ್ರಾಂಚ್ಗೆ 2A category seat ಮುಗಿದೋಗಿದ್ದು ಅಂದರೆ ಸೊ ನೆಕ್ಸ್ಟ್ ಏನು ಮಾಡುತ್ತೆ, ಅವನಿಗೆ ಯಾವುದಾದ್ರೂ ರೂರಲ್ ಕೋಟಾ ಅಥವಾ Kannada ಮೀಡಿಯಂ ಕೋಟಾ ಆಯ್ತಾ ಅಂತ ಚೆಕ್ ಮಾಡುತ್ತೆ. ಸೊ ಅಲ್ಲಿ ಯಾವುದಾದ್ರೂ ಸೀಟ್ಸ್ ಬಾಕಿ ಉಳ್ಕೊಂಡಿದ್ರೆ ಸೊ ಆ ಸೀಟ್ನ ಅಲಾಟ್ ಮಾಡುತ್ತೆ. ಇನ್ ಕೇಸ್ ಅಲ್ಲೂ ಸೀಟ್ ಇಲ್ಲ, ಅವನಿಗೆ rural medium Kannada medium quota ಯಾವುದೂ ಕೋಟಾ ಇಲ್ಲ, ಅವನಿಗೆ ಕೋಟಾ ಇದ್ರೂ ಕೂಡ RV ಕಾಲೇಜಲ್ಲಿ ಯಾವುದೇ ಕೋಟಾಗೆ ಸೀಟ್ ಇಲ್ಲ ಅಂದರೆ, CS ಬ್ರಾಂಚಲ್ಲಿ ಯಾವುದೇ ಸೀಟ್ ಇಲ್ಲ ಅಂದರೆ ನೆಕ್ಸ್ಟ್ ಪ್ರಿಯಾರಿಟಿ ಯಾವ್ದು ಹಾಕಿರ್ತಾನೆ, ಸೊ ನೆಕ್ಸ್ಟ್ ಪ್ರಿಯಾರಿಟಿ ಯಾವ್ದು ಹಾಕಿರ್ತಾನೆ ಚೆಕ್ ಮಾಡುತ್ತೆ. ಸೊ ಫಸ್ಟ್ ಪ್ರಿಯಾರಿಟಿ ಅವನಿಗೆ ತುಂಬ ಪ್ರಯತ್ನ ಪಡ್ತು KA software ಅವನಿಗೆ ಫಸ್ಟ್ ಪ್ರಿಯಾರಿಟಿನ ಅಲಾಟ್ ಮಾಡಲಿಕ್ಕೆ. ಸೊ ಅವನಿಗೆ ಸಿಗಲಿಲ್ಲ, ಅವನಿಗೆ ಅಲ್ಲಿ ಯಾವುದೇ ರೀತಿಯ ಸೀಟ್ ಉಳಿದಿರಲಿಲ್ಲ. ಸೊ ನೆಕ್ಸ್ಟ್ ಏನು ಮಾಡ್ತು, ಸೆಕೆಂಡ್ ಪ್ರಿಯಾರಿಟಿಗೆ ಹೋಗುತ್ತೆ. ಇನ್ಫಾರ್ಮೇಷನ್ ಸೈನ್ಸ್ ಆ್ಯಂಡ್ ಇಂಜಿನಿಯರಿಂಗ್ ಹಾಕೋನೆ ಯಾವ ಕಾಲೇಜಲ್ಲಿ, RV college of engineering. ಅಲ್ಲಿ ಏನು ಮಾಡುತ್ತೆ, ಅಲ್ಲಿ ಜನರಲ್ ಮೆರಿಟಲ್ಲಿ ಯಾವುದಾದ್ರೂ ಇನ್ಫಾರ್ಮೇಷನ್ ಸೈನ್ಸ್ಗೆ ಸೀಟ್ ಉಳಿದಿದೆಯಾ ನೋಡುತ್ತೆ ಜನರಲ್ ಮೆರಿಟಲ್ಲಿ. ಸೊ ಜನರಲ್ ಮೆರಿಟಲ್ಲೂ ಇಲ್ವಾ, ಸೊ ನೆಕ್ಸ್ಟ್ ಅವನ ಕೆಟಗರಿ ಆಗಿರ್ತಕ್ಕಂಥ 2A ಕೆಟಗರಿಗೆ ಹೋಗುತ್ತೆ. ಸೊ ಅಲ್ಲೂ ಸೀಟ್ ಇಲ್ಲ ಅಂದರೆ ನೆಕ್ಸ್ಟ್ ಅವನಿಗೆ Kannada ಮೀಡಿಯಂ ಕೋಟ ಅಥವಾ ರೂರಲ್ ಮೀಡಿಯಂ ಕೋಟ ಅದೇ ಐತಾ ಅಂತ ಚೆಕ್ ಮಾಡುತ್ತೆ. ಸೊ ಅದು ಇಲ್ಲ ಅಂದರೆ ಇನ್ ಕೇಸ್ ಅವ್ನಿಗೆ ಯಾವ್ದಾದ್ರು ಸ್ಪೆಷಲ್ ಕ್ಯಾಟಗರಿ ಸ್ಪೋರ್ಟ್ಸ್ ಕೋಟನ, NCC ಕೋಟನೋ ಅಥವಾ ಎಕ್ಸ್ ಡಿಫೆನ್ಸ್ ಕೋಟನೋ ಯಾವ ಕೋಟ ಇದೆಯೋ ಆ ಕೋಟಾದಲ್ಲಿ ಏನಾದರೂ ಸೀಟ್ಸ್ ಇದೆಯಾ ಅಂತ ಚೆಕ್ ಮಾಡುತ್ತೆ. ಇನ್ ಕೇಸ್ ಅಲ್ಲಿ ಸೀಟ್ಸ್ ಇದ್ದರೆ ಅವನಿಗೆ ಇನ್ಫಾರ್ಮೇಷನ್ ಸೈನ್ಸ್ನ ಅಲಾಟ್ ಮಾಡುತ್ತೆ. ಸೀಟ್ ಇಲ್ಲ ಅಂದರೆ ಏನು ಮಾಡುತ್ತೆ, ಮತ್ತೆ ನೆಕ್ಸ್ಟ್ ಪ್ರಿಯಾರಿಟಿ ಅವ್ನ ಥರ್ಡ್ ಪ್ರಿಯಾರಿಟಿ ಯಾವ್ದಾಗಿರ್ತಾನೋ ಆ ಪ್ರಿಯಾರಿಟಿನ ಚೆಕ್ ಮಾಡುತ್ತೆ. ಅಲ್ಲೂ ರೀತಿ ಸೊ ಅಲ್ಲೂ ಕೂಡ ಇದೇ ರೀತಿ ಚೆಕ್ ಮಾಡ್ತಾ ಹೋಗುತ್ತೆ. ಅವನಿಗೆ ಅವನ ಕ್ಯಾಟಗರಿ ಫಸ್ಟ್ ಎಲ್ಲ ಸ್ಟೂಡೆಂಟ್ಸ್ ಯಾವುದೇ ಸ್ಟೂಡೆಂಟ್ಸ್ ಆಗಿರಲಿ ಅವರಿಗೆ ಫಸ್ಟ್ ಚೆಕ್ ಮಾಡ್ತಕ್ಕಂಥದ್ದೇ ಜನರಲ್ ಮೆರಿಟ್ ಕ್ಯಾಟಗರಿನಲ್ಲಿ ಚೆಕ್ ಮಾಡುತ್ತೆ. ಅವನ ರ್ಯಾಂಕಿಂಗ್ ಎಷ್ಟೇ ಇರಲಿ ಸೊ ಫಸ್ಟ್ ಜನರಲ್ ಮೆರಿಟಲ್ಲಿ ಚೆಕ್ ಮಾಡುತ್ತೆ. ಆಮೇಲೆ ನಿಮಗೆ ನಿಮ್ಮ ಸ್ವಂತ ಕ್ಯಾಟಗರಿ ಯಾವ್ದಿರುತ್ತೋ ಆ ಕ್ಯಾಟಗರಿಗೆ ಹೋಗುತ್ತೆ. ಅದಾದ ಮೇಲೆ ನಿಮ್ಗೆ ಯಾವುದಾದ್ರೂ ಸ್ಪೆಷಲ್ ಕ್ಯಾಟಗರಿ ಕೋಟಾಸ್ ಇದ್ದರೆ ಸೊ ಆ ಕ್ಯಾಟಗರಿನ ಮೇಲೆ ಅಲಾಟ್ ಮಾಡಲಿಕ್ಕೆ ಟ್ರೈ ಮಾಡುತ್ತೆ. ಸೊ ಹಾಗಾಗಿ ಅವರು ಸೀಟ್ ಮ್ಯಾಟ್ರಿಕ್ಸ್ನ ಸೀಟ್ನ ನೋಡಿಕೊಂಡು ನಿಮಗೆ ಆ ಸೀಟ್ನ ಅಲಾಟ್ ಮಾಡ್ತಾರೆ. ಅವರು ನಿಮ್ದು 20,000 ರ್ಯಾಂಕಿಂಗ್ ಇತ್ತು ಅಂದರೂ ಸಹ ಒಂದು 20,000 ಇರತಕ್ಕಂಥ ರ್ಯಾಂಕ್ ಅವ್ರಿಗೆ ಅಲಾಟ್ ಮಾಡಬೇಕಾದ್ರೆ RV ಕಾಲೇಜಲ್ಲಿ ಇನ್ನೂ ಒಂದು ಸೀಟ್ ಉಳ್ಕೊಂಡಿತ್ತು ಅಂದರೆ ನಿಮಗೆ ಅದನ್ನು ಕೊಡ್ತಾರೆ. ನಿಮಗೆ ಸೀಟ್ ಇಲ್ಲ ಅಂದರೆ ಮಾತ್ರ ನೆಕ್ಸ್ಟ್ ಪ್ರಿಯಾರಿಟಿಗೆ ಹೋಗ್ತಾರೆ. ಸೊ ಅದಕ್ಕೋಸ್ಕರ ಪ್ರಿಯಾರಿಟಿ ಇಲ್ಲಿ ವೆರಿ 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 ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ನಿಮಗೆ ಬೇಕಾಗಿರ್ತಕ್ಕಂಥ ಕಾಲೇಜಸ್ಗಳನ್ನ ಫಸ್ಟ್ ಪ್ರಿಯಾರಿಟಿನಲ್ಲಿ ಇಡಿ, ಆಮೇಲೆ ಸೆಕೆಂಡ್ ಪ್ರಿಯಾರಿಟಿ. ಸೊ ಇದೇ ರೀತಿ ಕೊಡ್ತಾ ಹೋಗಿ. ಸೊ ಯಾರೋ ಒಬ್ಬರು ನಿನ್ನೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕೇಳ್ತಾ ಇದ್ರು, ಸರ್ ನಾನು ಆಪ್ಷನ್ ಎಂಟ್ರಿ ಮಾಡಬೇಕಿದ್ರೆ ಕಂಪ್ಯೂಟರ್ ಸೈನ್ಸ್ಗೆ ಫಸ್ಟ್ ಪ್ರಿಯಾರಿಟಿ ಕೊಟ್ಟಿದೆ, ಬಟ್ ಪ್ರಿಂಟ್ಔಟ್ ಬಂದ ಮೇಲೆ ಅದು EC first priority ಆಗಿಬಿಟ್ಟಿದೆ, ಸೊ ಇದ್ರ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ಕೇಳ್ತಿದ್ರು. ಹೌದು, 100% ಇದು ಪ್ರಾಬ್ಲಮ್ ಆಗುತ್ತೆ ನಿಮಗೆ. ನಿಮ್ಗೆ ಏನಾದರೂ ಕಂಪ್ಯೂಟರ್ ಸೈನ್ಸೇ ಬೇಕು ಅಂತ ಅಂದರೆ ನೀವು ಫಸ್ಟ್ ಪ್ರಿಯಾರಿಟಿ ಕಂಪ್ಯೂಟರ್ ಸೈನ್ಸಲ್ಲೇ ಇಡಬೇಕು, ಸೆಕೆಂಡ್ ಪ್ರಿಯಾರಿಟಿನ ECಗೆ ಕೊಡ್ಕೋಬೋದಾಗಿರುತ್ತೆ. ನಿಮಗೆ ಯಾವುದು ಬ್ರಾಂಚಲ್ಲಿ ನಿಮಗೆ ಇಂಟ್ರೆಸ್ಟ್ ಇರುತ್ತೋ ಅಂಥ ಕಾಲೇಜಸ್ಗಳನ್ನ ನೀವು ಫಸ್ಟಲ್ಲಿ ಇಡಿ, ಫಸ್ಟ್ ಪ್ರಿಯಾರಿಟಿನಲ್ಲಿ ಇಡಿ. ನಿಮಗೆ ಕಂಪ್ಲೀಟಾಗಿ ಅದು ನಿಮ್ಮ ಸೀಟ್ ಮ್ಯಾಟ್ರಿಕ್ಸ್ ಮೇಲೆ ಸಾಫ್ಟ್ವೇರ್ ಅಲಾಟ್ ಮಾಡುತ್ತೆ.
ಸೊ ಇವಾಗ ನಿಮಗೆ ಗೊತ್ತಾಗಿರುತ್ತೆ ಅನ್ಕೊತೀನಿ ಯಾವ ರೀತಿ ಅಲಾಟ್ ಆಗುತ್ತೆ ಅಂತ. ಸೊ ಬಟ್ ಪ್ರತಿ ಇಯರು ಕಟ್ ಆಫ್ ಯಾಕೆ ಅದೇ ರೇಂಜಲ್ಲಿ ಇರುತ್ತೆ? ಸೊ ಒಂದು 10K 20K very ಆಗೋದು ಬಿಟ್ಟರೆ, ಬಟ್ ಅದೇ ರೇಂಜಲ್ಲಿ ನಿಮಗೆ ಕಟ್ ಆಫ್ ಯಾಕೆ ಇರುತ್ತಪ್ಪ ಅಂದರೆ, ಸೊ ಎಲ್ಲ ಸ್ಟೂಡೆಂಟ್ಸು ಅಷ್ಟೇ ಕಟ್ ಆಫ್ನ ನೋಡ್ಕೊಂಡು ಆಪ್ಷನ್ ಎಂಟ್ರಿನ ಮಾಡಿರ್ತಾರೆ. ಸೊ ಹಾಗಾಗಿ ಅದು ಅಲ್ಲಿಗೇ ಬಂದು ನಿಂತ್ಕೊಳುತ್ತೆ. 10K 20K so difference ಆಗ್ಬೋದು ಅಷ್ಟೇ, ಅದು ಬಿಟ್ಟರೆ ಸೊ ಅದೇ ರೇಂಜಲ್ಲಿ ಬರೋದಕ್ಕೆ ಸೊ ಇದೇ ಕಾರಣ ಆಗಿರುತ್ತೆ. ಸೊ ಹಾಗಾಗಿ ಸೊ ಈಗ ನಾನು RV ಕಾಲೇಜ್ಗೆ 20K ranking ಐತೆ ಅಂದ್ಬಿಟ್ಟು RV college ಅವನಿಗೆ ಸಿಗುತ್ತೆ ಅಂತ ನಾನು ಇಲ್ಲಿ ಹೇಳಲಿಲ್ಲ. ಸೊ ಇದು ಎಕ್ಸಾಂಪಲ್ ತಗೊಂಡು ಹೇಳಿದ್ದು ಅಷ್ಟೇ, ಈ ರೀತಿ ಅಲಾಟ್ ಆಗುತ್ತೆ ಅಂತ. ಸೊ ಅವ್ನಿಗೆ 20,000 ರ್ಯಾಂಕಿಂಗ್ ಇರೋನಿಗೆ RV ಕಾಲೇಜಲ್ಲಿ CS ಸಿಗೋದಿಲ್ಲ. ಸೊ ಬಟ್ ನಾನು ಎಕ್ಸಾಂಪಲ್ ಇಟ್ಕೊಂಡು ಹೇಳಿದ್ದಷ್ಟೇ. ಯಾವುದೇ ರೀತಿಯ ಕಟ್ ಆಫ್ನ ಇಟ್ಕೊಂಡು KA software ನಿಮಗೆ ಸೀಟ್ ಅಲಾಟ್ ಮಾಡೋದಿಲ್ಲ. ಸೊ ಇದಂತೂ ಮೈಂಡಲ್ಲಿ ಫಿಕ್ಸ್ ಆಗಿರಲಿ. KA software ಏನು ಮಾಡುತ್ತಪ್ಪ ಅಂದರೆ ಪ್ರಿಯಾರಿಟಿ ವೈಸ್ ಚೆಕ್ ಮಾಡ್ತಾ ಹೋಗುತ್ತೆ. So first priority, second priority ಹಿಂಗೆ ಚೆಕ್ ಮಾಡ್ತಾ ಹೋಗುತ್ತೆ. ಸೊ ಆದಷ್ಟು ಸಹ KA software ನಿಮಗೆ ತುಂಬ ಪ್ರಯತ್ನ ಪಡುತ್ತೆ ನಿಮಗೆ ಫಸ್ಟ್ ಪ್ರಿಯಾರಿಟಿನ ಅಲಾಟ್ ಮಾಡಲಿಕ್ಕೆ. ನಿಮಗೆ ಸೀಟ್ ನಿಮ್ಮ ಒಂದು ಸರದಿ ಬರೋ ಅಷ್ಟೊತ್ತಿಗೆ, ನಿಮ್ಮ ಒಂದು ಸರದಿ ಬಂದಾಗ ಆ ಬ್ರಾಂಚಲ್ಲಿ ಸೀಟ್ ಇದ್ದರೆ ಆ ಕಾಲೇಜಲ್ಲಿ ಅಲಾಟ್ ಮಾಡುತ್ತೆ. ಸೊ ಅಲ್ಲಿ ಸೀಟ್ ಇಲ್ಲ ಅಂದರೆ ಮಾತ್ರ ನೆಕ್ಸ್ಟ್ ನಿಮ್ಮ ಸೆಕೆಂಡ್ ಪ್ರಿಯಾರಿಟಿಗೆ ಹೋಗುತ್ತೆ. ಇದೇ ರೀತಿ ಥರ್ಡ್, ಫೋರ್ತ್, ಫಿಫ್ತ್. ನೀವು ಇಲ್ಲಿ 20,000 ರ್ಯಾಂಕಿಂಗ್ ಇತ್ತು, RV college first ಹಾಕೋನೆ ಸಿಗಲ್ಲ, ಚೆಕ್ ಮಾಡುತ್ತೆ ಸಿಗಲ್ಲ, RV ಸಿಗಲ್ಲ, MS Ramaiah ಸಿಗಲ್ಲ, ದಯಾನಂದ್ ಸಾಗರ್ ಇವ್ಯಾವೂ ಸಿಗಲ್ಲ. ಇಲ್ಲೆಲ್ಲ ಚೆಕ್ ಮಾಡಿ ಹಿಂಗೆ ಚೆಕ್ ಮಾಡ್ತಾ ಹೋಗುತ್ತೆ. ಸೊ ಇಲ್ಲೆಲ್ಲೂ ಸಹ ಸೀಟ್ ಉಳಿದಿರೋದಿಲ್ಲ ಅಷ್ಟೊತ್ತಿಗೆ. ಅವನ ಒಂದು ಸರದಿ ಬರೋ ಅಷ್ಟೊತ್ತಿಗೆ ಇಲ್ಲಿ ಎಲ್ಲ ಸೀಟ್ ಫಿಲಪ್ ಆಗೋಗಿರ್ತವೆ. ಸೊ ನೆಕ್ಸ್ಟ್ ಹಿಂಗೆ ಮುಂದೆ ಹೋಗ್ತಾ ಹೋಗ್ತಾ ಇಲ್ಲಿ ವಿದ್ಯಾವರ್ಧಕ ಇಲ್ಲೂ ಸಿಗಲ್ಲ, ಹಿಂಗೆ ಮುಂದೆ ಹೋಗ್ತಾ ಇರುತ್ತೆ. ಚೆಕ್ ಮಾಡ್ತಾ ಚೆಕ್ ಮಾಡ್ತಾ ಚೆಕ್ ಮಾಡ್ತಾ ಇಲ್ಲಿ ಮುಂದೆ ಹೋಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರನೇ ನಾನು ನಿಮಗೆ ಹೇಳೋದು, ಸೊ ಫಸ್ಟು ನಿಮ್ಮ ಯಾವ college cut off less ranking ಇರುತ್ತೋ, so for example 2K, 3K, 4K, so ಈ ರೀತಿ ಇರ್ತಕ್ಕಂಥ ಕಾಲೇಜಸ್ಗಳನ್ನ ಫಸ್ಟ್ ಹಾಕಿ. ಸೊ ನೆಕ್ಸ್ಟ್ 10K 20K ಇರತಕ್ಕಂಥ ಕಾಲೇಜಸ್ನ ನೆಕ್ಸ್ಟ್ ಹಾಕಿ ಅಂತ ನಾನು ಇದಕ್ಕೆ ಹೇಳೋದು. ಸೊ ಪ್ರಿಯಾರಿಟಿ ವೈಸು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇಲ್ಲಿ ಪ್ರಿಯಾರಿಟಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದೇ ರೀತಿ ಪ್ರಿಯಾರಿಟಿ ವೈಸು ನೀವು ಕಾಲೇಜ್ನ ಹಾಕಬೇಕಾಗುತ್ತೆ. ಸೊ ಈಗ ಅವ್ನಿಗೇನಾದರೂ ಇಲ್ಲಿಗೆ 36 ಪ್ರಿಯಾರಿಟಿ ಬಂದಾಗ ಅವನು ಒಂದು 20,000 ಇರ್ತಕ್ಕಂಥ ರ್ಯಾಂಕಿಂಗ್ ಸರದಿ ಅವನಿಗೆ ಅಲಾಟ್ ಮಾಡಲಿಕ್ಕೆ ಬಂದಾಗ ಇಲ್ಲಿ ಏನಾದರೂ SJB Institute of Technology ಇಲ್ಲಿ ಏನಾದರೂ ಇನ್ಫಾರ್ಮೇಷನ್ ಸೈನ್ಸಲ್ಲಿ ಒಂದು ಸೀಟ್ ಅವನ ಕ್ಯಾಟಗರಿಗೆ ಅಥವಾ ಜನರಲ್ ಮೆರಿಟಲ್ಲಿ ಸೀಟ್ ಇತ್ತು ಅಂದರೆ ಸೊ ಇಲ್ಲಿ ಅವರಿಗೆ ಅಲಾಟ್ ಮಾಡ್ತಾರೆ. ಸೊ ಆವಾಗ ನಿಮ್ಮ ಅಲಾಟ್ಮೆಂಟ್ ಕಾಪಿನಲ್ಲಿ SJB Institute of Technology Information Science and Engineering ಅಂತ ಬರುತ್ತೆ, ಅಲಾಟೆಡ್ ಆಪ್ಷನ್ಸ್ 36 ಅಂತ ಬರುತ್ತೆ. ಸೊ ಇದನ್ನು ನೀವು ನೋಡಿಕೊಂಡು ನಿಮಗೆ ಇಷ್ಟ ಆಗಿದರೆ ನೀವು ಕಾಲೇಜ್ಗೆ ಹೋಗಿ ಅಡ್ಮಿಷನ್ ತೊಗೊತೀರಾ, ಇಲ್ಲ ಅಂದರೆ ನೀವು ನೆಕ್ಸ್ಟ್ ರೌಂಡಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀರಾ. ಸೊ ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗಿದೆ ಅನ್ಕೊಂತೀನಿ KA software ಹೇಗೆ ಸೀಟ್ನ ಅಲಾಟ್ ಮಾಡುತ್ತೆ ಅಂತ. ಇಲ್ಲಿವರೆಗೂ ಈ ವಿಡಿಯೋನ ನೋಡಿರೋರು ಮರೆದೇನೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ಇದೇ ಥರ ಯೂಸ್ಫುಲ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.